ಇಲ್ಲ ಇವಾಗ ನಾವು ಮಾಡ್ಕೊಂಡೆ ಬರ್ತಾ ಇದೀವಲ್ವಾ ಸರ್ ಎಲ್ಲ ಟೆಕ್ನಿಷಿಯನ್ಸು ನೋಡಿ ಸತ್ಯ ಸರ್ ಇದ್ದಾರೆ ಹಾಗೆ ಸಿ ಜಿ ಸೂಪರ್ವೈಸರ್ಸ್ ಇದ್ದಾರೆ ಅವರೆಲ್ಲರೂ ಅದನ್ನ ತುಂಬಾ ಚೆನ್ನಾಗಿ ಅದನ್ನು ನಿಭಾಯಿಸಿದ್ದಾರೆ ಏನಿಲ್ಲ ಸರ್ ಅದೇ ಏನು ಏನಿದೆಯೋ ಆ ಥರದ್ದೇ ಬಂದಿದೆ ಏನಿಲ್ಲ ಸರ್ ಕಂಪ್ಲೀಟ್ ಆಗಿದೆ ಸೆನ್ಸರ್ ನೋಡೋದ್ರಲ್ಲ ಸರ್ ನೀನು ಇಲ್ಲ ಇಲ್ಲ ನಾವು ಸೆನ್ಸರ್ ತೋರಿಸಿರೋದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಸೇರಿ ಮೇಡಮ್ ಅವ್ರನ್ನೇ ಕೇಳಿ ಮೇಡಮ್ ನಾನು ನಿಮ್ಗೆ ಕೇಳ್ತಾ ಇರೋದು ನಿಮ್ಮ ಪ್ರಶ್ನೆಗೆ ನಾನು ಕೇಳೋ ಬದಲು ಅವ್ರನ್ನೂ ಒಂದು ಸಲ ಕೇಳ್ಬೋದಲ್ಲ ಅಂತ ಅಷ್ಟೇ <speaking into email> s i t e e n h s i t h u n d r one hundred, f i n d r d o e u n d r e d o h u n e d o n r e d one hundred, ಸಡನ್ ಏನೇ ಬಂದ್ರೂ ಎದುರಿಸ್ಕೊಂಡು ಹೋಗ್ಬೇಕಾಗುತ್ತೆ ಸೊ ಇಂದ ಕೆಲವು ವಿಚಾರಗಳು ಆಗ್ತವೆ ಅಲ್ಲ ದುಬಾರಿದು ನಾನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀವಿ ಅವಾಗ ಅಮೇರಿಕಾನಲ್ಲಿ ಅವಾಗ ಕೋವಿಡ್ ಸಂದರ್ಭ ನಾವು ಯಾರೂ ಅದಕ್ಕೆ ಟ್ರಾವೆಲಿಂಗ್ಗೆ ಪರ್ಮಿಷನ್ ಸಿಗಲಿಲ್ಲ ಸೊ ಹಾಗಾಗಿ ನಾವು ಇನ್ನೊಂದು ಕತೆ ಧ್ರುವ ಸರ್ ಓಕೆ ಮಾಡಿದ್ದು ಅರ್ಜುನ್ ಸರ್ ಮಾಡಬೇಕು ಅಂತಿದ್ದಿದ ಕಥೆ ಅದು ಸೊ ನನಗೆ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಅದನ್ನು ತಗೊಂಡು ಮಾಡಿರೋಂಥದ್ದು ಸರ್ ನಾನು ಸಿ ನೋಡಿ ಮೂರ್ತಿ ಅವರು ಒಂದು ನಿಮಿಷ ಎಂಟು ಸಿನಿಮಾದಲ್ಲಿ ನನಗೆ ಏನು ಆ ಥರ ಸಮಸ್ಯೆ ಆಗಿಲ್ಲ ಅಲ್ವಾ ಅದಕ್ಕೆ ಏನು ಹೇಳಿಲ್ಲ ಅಲ್ವಾ ಯಾವ್ದಾರ ಇದ್ದಿದ್ರೆ ಹೇಳ್ತಿದ್ದೆ ಅಂತಂದ್ರೆ

ಬಟ್ ಏನೇ ಮಾತಾಡಿದ್ರು ಸ್ವಲ್ಪ ಏನೋ ನೆಗೆಟಿವ್ ಮಾತಾಡ್ತಿದ್ದೀವಿ ಅಂತ ಅನ್ನಿಸ್ತಾ ಇದೆ ಏನೋ ಅದು ಇದು ಆಗಿದೆ ಅಂತ ನಾವ್ ಎಲ್ರಿಗೂ ಗೊತ್ತಿರಂಗೆ ಐ ತಿಂಕ್ ನಾನು ಅನ್ಕೊಂತೀನಿ ಇದು ಕನ್ನಡದ ಮೊದಲ ಹೈ ಸರ್ ಸಿನ್ ಮುಂಚೆ ಇಷ್ಟು ಬಜೆಟ್ ನಮ್ದು ಕನ್ನಡದಾಗ ಸೊ ಹಂಗಾಗಿ ಇಷ್ಟು ಕಷ್ಟಪಟ್ಟು ಒಂದು ಸಿನಿಮಾ ಆಚೆ ಬರ್ತಾ ಇದೆ ಏನಾಗ್ಬಿಡುತ್ತೆ ಒಂದು ಯಾವ್ದೋ ಒಂದು ಸಣ್ಣದ ನೆಗೆಟಿವ್ ಆಚೆ ಹೋದ್ರು ಸಿನಿಮಾ ತುಂಬಾ ದೊಡ್ಡ ಹೊಡ್ದ ಬೀಳುತ್ತೆ ಸೊ ಒಂದು ಪ್ರೊಡ್ಯೂಸರ್ ಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಅಂದ್ರೆ ನಮಗೂ ಒಂದು ಹೆಮ್ಮೆ ಒಂದು ಕನ್ನಡ ಸಿನಿಮಾದಲ್ಲಿ ಇದರದ ಒಂದು ಸಿನಿಮಾ ಬಂದಿದೆ ಅಂತ ಸೊ ಸಣ್ಣ ಪುಟ್ಟ ಏನೇ ಇದ್ದೇ ಇರುತ್ತೆ ಮನಸ್ತಾಪಗಳು ಅದನ್ನೆಲ್ಲ ಬಿಟ್ಟು ಇವತ್ತು ನಾವು ಸಿನಿಮಾ ಏನೇನು ಪ್ರೋಗ್ರಾಮ್ ಮಾಡ್ತಾ ಇದೀವಿ ಯಾವತ್ತ ರಿಲೀಸು ಅನ್ನೋದನ್ನ ಅನ್ನೋದಕ್ಕೆ ಈವೆಂಟ್ ನ ಮಾಡ್ತಾ ಇದೀವಿ ಸೊ ಆದಷ್ಟು ದಯವಿಟ್ಟು ಹೇಳು ನಿಮ್ ಕಡೆ ಸಪೋರ್ಟ್ ಪಾಸಿಟಿವ್ ಆಗಿ ಇರಲಿ ಒಂದು ಕನ್ನಡ ಸಿನಿಮಾ ಕೆಲಸ ಕಡೆ ಇರಲಿ ಅಂತ ಮಾಡಿದ್ವಿ ಈಗ ಅವರು ನನಗೆ ಸಿನಿಮಾ ಮಾಡೋಕ್ಕೆ ತಗೊಂಡಿರೋ ಸಂಭಾವನೆಯಾ ಅಕಸ್ಮಾತ್ ಶೂಟಿಂಗ್ ಲೆಕ್ಕದಲ್ಲಿ ನಾನು ಒಂದೊಂದು ನಿಮಿಷ ಹೇಳ್ಬಿಟ್ಟು ಕ್ಲಾರಿಫಿಕೇಶನ್ ಇದು ಆಯಿತಾ ಈ ಪ್ರಶ್ನೆಗೆ ನಾನೇ ಉತ್ತರ ಹಾಕಿ ಕೊಡ್ತೀನಿ ಅಂದರೆ ಇವರು ಈ ಈ ನಂಬರ್ ಆಫ್ ಡೇಸು ಈ ಮೂರು ವರ್ಷ ಶೂಟಿಂಗ್ ಮಾಡಿದ್ದಾರಲ್ವ ಅವರು ಏನಾರ ಹೆಚ್ಚುವರಿ ಏನಾರ ನನಗೆ ಬೇಕು ಅಂತ ಅಂದಿದ್ದರೆ ಈ ಇದಕ್ಕೆ ನಾನು ನಾನು ಈಗ ಒಬ್ಬ ಹೀರೋ ಪಕ್ಕ ನಿಂತ್ಕೊಂಡು ಇಲ್ಲ ಕುತ್ಕೊಂಡು ನಾನು ಹೇಳ್ತಾರ ಮಾತು ಇವ್ರು ಕೇಳಿದ್ರು ನಾನು ಕೊಡಲೇಬೇಕು ಅನ್ನೋದರ ಪರಿಸ್ಥಿತಿ ಒಬ್ಬ ಹೀರೋಗಿರುತ್ತೆ ಆಯ್ತಾ ಬಟ್ ಅವ್ರು ಇಲ್ಲಿವರೆಗೂ ನನ್ನ ಜೊತೆ ನಿಂತ್ಕೊಂಡು ಅವ್ರಿಗೆ ಈಗ ಈ ಕ್ಷಣದಲ್ಲೂ ಈ ಮಿನಿಟಲ್ಲೂ ಈ ಸಿನಿಮಾಗೆ ಅವರೇ ನಾನು ನನ್ನ ಮಣ್ಣೋಳ ಹಾಕಿರ್ಬೋದು ಇನ್ನೊಂದೇನು ಬಟ್ ಅವ್ರ ಶ್ರಮ ಅವರು ಮಾಡಿರೋ ಡೆಡಿಕೇಶನ್ ಮುಂದೆ ಅದಕ್ಕೆ ದುಡ್ಡು ಕಟ್ಟಕ್ಕೆ ಆಗೋದೇ ಇಲ್ಲ ಇಲ್ಲ ನಾನು ನಾನು ಸರ್ ಅದನ್ನು ಅದು ಬರಲೇಬಾರ್ದು ಸರ್ ಅದಕ್ಕೆ ಅಪಾರವ ಸರ್ ನಾನು ಏನು ಕೊಟ್ಟರು ಕಮ್ಮಿ ಸರ್ ಅವ್ರು ಏನು ತಗೊಂಡ್ರು ಅದು ಕಮ್ಮಿ ಅಂತ ಲೆಕ್ಕ ನನಗೆ ಇದು ನನ್ನ ಮನಸ್ಸಲ್ಲಿರೋ ಹೇಳ್ತಾ ಇದ್ದೀನಿ ಈ ಅವರು ಬೆಳಗ್ಗೆ ರಾತ್ರಿ ಹಗಲು ಈ ಸಿನಿಮಾಗೆ ಕೊಟ್ಟರಷ್ಟು ಟೈಮ್ ಡೆಡಿಕೇಶನ್ ಬೆಲೆ ಕಟ್ಟಕ್ ಇದು ಸತ್ಯ ಸರ್ ಅವ್ರದ್ದು ಪರ್ಸನಲ್ ಶೂಟಿಂಗ್ ಹೇಳ್ಬೇಕು ಹಂಗಾಗಿ ಬರೋಕ್ಕಾಗಿಲ್ಲ ಬರ್ತಾರೆ ಸರ್ ಬರ್ತಾರೆ ಸರ್ ನೋಡಿದ್ದಾರೆ ಸರ್ ಸರ್ ಡೆಫಿನೆಟ್ಲಿ ಒಂದು ಹೆಮ್ಮೆಯ ಚಿತ್ರ ಆಗುತ್ತೆ ಈ ನಾವೇನು ಮೂರು ವರ್ಷ ಮಾಡಿದ್ದೀವಿ ಒಂದು ಪ್ರಯತ್ನ ನಾವೇನು ಮಾಡಿದ್ದೀವಿ ಡೆಫಿನೆಟ್ಲಿ ಜನಕ್ಕೆ ಇಷ್ಟ ಆಗುತ್ತೆ ಸರ್ ಸರ್ ನನಗೆ ಕಂಡು ಕಾಣಿಸಿರೋದು ಆಯ್ತು ಆಯ್ತು ನೋಡಿ ಅಲ್ಲ ಖ ಖ ಖ ಹೇಳ್ತೀನಿ ಸರ್ ಖರ್ಚ್ ಖರ್ಚ್ಬಿಟ್ಟು ಹೇಳ್ತೀನಿ ಸರ್ ಒಬ್ಬ ಪ್ರೇಕ್ಷಕನಾಗಿ ಡೆಫಿನೆಟ್ಲಿ ಒಂದು ಧ್ರುವ ಸರ್ಜ ಫ್ಯಾನ್ ಆಗಿ ಈ ಸಿನಿಮಾ ಅವರ ನಟನೆ ಅವರು ಕ್ಯಾರಿ ಮಾಡಿರೋ ರೀತಿ ಅದು ತುಂಬ ಇಷ್ಟ ಆಗುತ್ತೆ ಸರ್ ಎಲ್ಲರಿಗೂ ಸರ್ ಟೆಕ್ನಿಷಿಯನ್ಸ್ ಎಲ್ಲರೂ ಕಾಣ್ತಾರೆ ಸರ್ ನಮ್ಮ ಸಿನಿಮಾಲೇ ನಾನು ಫಸ್ಟು ಟೆಕ್ನಿಷಿಯನ್ಸ್ ಅಂತಲೇ ಹೇಳಿದ್ದು ಪ್ರತಿಯೊಬ್ಬರು ಮೋಹನ್ ಸರ್ ಆಗಿರ್ಬೋದು ಅವರು ವಿಶೇಷವಾಗಿ ಪ್ರತಿ ಪ್ರತಿಯೊಂದು ಡೀಟೇಲಿಂಗಲ್ಲಿ ಸೆಟ್ಗಳು ಕೊಟ್ಟಿದ್ದಾರೆ ಮೋಹನ್ ಸರ್ದು ಅಂತ ಹೇಳಬೇಕು ಅಂತಂದರೆ ನೆಕ್ಸ್ಟು ನಮ್ಮ ಮುರುಳಿ ಮಾಸ್ಟ್ರು ಅವರು ಅಂದರೆ ಹದಿನೆಂಟುವರೆ ದಿನ ಅಲ್ಲ ಸರ್ ಹದಿನೆಂಟುವರೆ ದಿನ ನಮಗೆ ಇಂಟ್ರಡಕ್ಷನ್ ಸಾಂಗ್ ಮಾಡಿದ್ದಾರೆ ಅದು ಒಂದು ಇತಿಹಾಸನೇ ನೀವು ನೋಡಿ ಅದು ಆ ಸಾಂಗ್ ನೋಡಿದಾಗ ಈ ಥರದ್ದು ಒಂದು ಸಾಂಗ್ ಆಗಿದೆ ಕನ್ನಡಕ್ಕೆ ಅಂತ ಒಂದು ಹೆಮ್ಮೆ ಪಡೋಂಥ ಸಾಂಗ್ ಆಗುತ್ತೆ ಆಮೇಲೆ ನಮ್ಮ ಚಿಕ್ಕಣ್ಣ ಅವರು ಅವ್ರು ಯಾವಾಗಲೂ ನಮ್ಮ ಸಪೋರ್ಟಿವ್ ಆಗಿದ್ದಾರೆ ಯಾವ ವಿಚಾರವಾಗಿ ಅವ್ರ ಡೇಟ್ ಇಲ್ಲ ಎಷ್ಟೆಷ್ಟು ಅವರು ಸ್ವಂತ ಸಿನಿಮಾ ಮಾಡ್ತಾಯಿದ್ರು ಅವರು ಹೀರೋ ಆಗಿ ಮಾಡ್ತಾಯಿದ್ರು ಅವಾಗಲೂ ನಮ್ಗೆ ಬೇಕು ಅಂತ ಬಂದಿದ್ದಾರೆ ಅವರು ಸೊ ಹಾಗಾಗಿ ಆಮೇಲೆ ಇಮ್ರಾನ್ ಮಾಸ್ಟ್ರು ಅವ್ರು ಎರಡು ಸಾಂಗ್ ಮಾಡಿದ್ದಾರೆ ಅವರು ಕೂಡ ನಮಗೆ ಹೇಳ್ದಂಗೆ ಫಸ್ಟ್ ಎಲ್ಲ ಪ್ರತಿಯೊಂದು ಡೀಟೇಲಿಂಗು ಹಿಂಗೆ ಈ ಥರ ಇರುತ್ತೆ ಕಾಸ್ಟ್ಯೂಮಿಂದ ಹಿಡಿದು ಅದನ್ನು ಪ್ರಿವ್ಯೂಸ್ ಥರ ಮಾಡಿ ತೋರಿಸಿ ಮಾಡಿಕೊಟ್ಟಿದ್ದಾರೆ ಆಮೇಲೆ ನಮ್ಮ ಸತ್ಯಾಸಾರ್ದು ಈ ಅವ್ರ ರಿಯಲ್ ಆಗಿ ನಾವು ಫಸ್ಟು ಬೋರ್ಡ್ ನಾನು ಹೀರೋ ಈ ಕಥೆ ಮಾಡ್ತೀವಿ ಅಂದಾಗ ಇನ್ನ ಡೈರೆಕ್ಟರ್ ಫೈನಲ್ ಆಗಿಲ್ಲ ಸತ್ಯ ಸರ್ ಫೈನಲ್ ಆಗಿದ್ರು ಸರ್ ಸ್ವಲ್ಪ ಮುಂದೆ ಬನ್ನಿ ಸರ್ ಸತ್ಯ ಸಾರ್ಗೆ ಇನ್ಫ್ಯಾಕ್ಟ್ ಹೇಳ್ಬಿಡ್ತೀನಿ ಕೇಳಿ ಸರ್ ಇದು ಯಾರಿಗೂ ಗೊತ್ತಿಲ್ಲದೆ ಇರೋ ವಿಚಾರ ಸತ್ಯ ಸಾರ್ ನಿಮಗೆ ಡೈರೆಕ್ಷನ್ ಮಾಡಿ ಈ ಪಿಚರ್ ಅಂತ ಕೇಳಿದ್ವ ಸರ್ ನಿಮಗೆ ಅವ್ರನ್ನೇ ಕೇಳಿದ್ವಿ ನಾವು ಡೈರೆಕ್ಟ್ ಮಾಡಿ ಅಂತ ಯಾಕಂದರೆ ಅವರು ಫಸ್ಟು ಆನ್ ಬೋರ್ಡ್ ಈ ಕಥೆಗೆ ಬಂದಿದ್ದವರೇ ಸೊ ಎಲ್ಲರೂ ಈ ರವಿ ಅವರು ಮ್ಯೂಸಿಕ್ ಎಕ್ಸ್ಟ್ರಾಂಡ್ ರೀ ರೆಕಾರ್ಡಿಂಗ್ ನೀವು ನೋಡಿದ್ರೆ ಈ ಸಿನಿಮಾ ಅವರು ಒಂದು ಅವ್ರ ಪಾತ್ರ ತುಂಬ ಇದೆ ಆಮೇಲೆ ಇವರು ಮನೀಶ್ ಶರ್ಮಾ ಸರ್ ಅವ್ರ ಲೆಜೆಂಡು ನೋಡಿ ಮೆಲಡಿ ಇಷ್ಟು ಎಲ್ಲ ಎಲ್ಲ ಲ್ಯಾಂಗ್ವೇಜಲ್ಲಿ ಹಿಟ್ಟಾಗಿದೆ ನಾಟ್ ಓನ್ಲಿ ಕನ್ನಡ ಎಲ್ಲ ಕಡೆ ಟಾಪಲ್ಲಿದೆ ರವಿ ವರ್ಮ ಮಾಸ್ಟರ್ ಬಂದಿಲ್ಲ ಇವತ್ತು ಬರಬೇಕಾಗಿತ್ತು ಒಂದು ಚೇಂಜ್ ಮಾಡಿದ್ದಾರೆ ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಫೀಲ್ ಬರುತ್ತೆ ನಿಮಗೆ ಅದು ನೋಡಿದಾಗ ಅದು ನಮ್ಮ ಕನ್ನಡಿಗರು ಕನ್ನಡ ಟೆಕ್ನಿಷಿಯನ್ ಅಂದರೆ ಹೆಮ್ಮೆ ಪಡೋ ವಿಷಯಗಳು ಈ ತುಂಬ ಇದೆ ಸಿನಿಮಾ ಹೀರೋಯಿನ್ ಬಗ್ಗೆ ಅವಾಗಲೇ ಮಾತಾಡಿರಲಿಲ್ಲ ಇವರು ಶೂಟಿಂಗ್ ಮಾಡಿರೋದು ನಂಬರ್ ಆಫ್ ಡೇಸ್ಗಿಂತ ಅವರು ಅಲ್ಲಿ ವೇಟ್ ಮಾಡಿರೋ ಡೇಸ್ ಜಾಸ್ತಿ ಇದೆ ಅಲ್ಲ ಸರ್ ನಾನು ತಮಾಷೆ ಹೇಳ್ತಾ ಇಲ್ಲ ಆದರೂ ಕೂಡ ಒಂಚೂರು ಬೇಜಾರು ಮಾಡಿಕೊಂಡ್ರೆ ಸಿನಿಮಾಗೆ ತಾಳ್ಮೆಯಿಂದ ಕಂಪ್ಲೀಟ್ ಮಾಡಿ ಯಾವತ್ತು ಒಂದು ದಿನ ಅದನ್ನು ಕಂಪ್ಲೇಂಟ್ ಮಾಡಿದ್ರೆ ಪ್ರೊಡಕ್ಷನ್ಗೆ ನಾನು ಇವತ್ತು ಸಿಗಿಸ್ತೀರ ಒಂದು ದಿನ ಹೇಳಿದ ಅವರು ಆಯ್ತಾ ಸೊ ಎಲ್ಲರ ಕಾಂಟ್ರಿಬ್ಯೂಷನ್ ತುಂಬಾ ಇದೆ ಸಿನಿಮಾಗೆ ಎಲ್ಲ ರೀತಿಯಲ್ಲೂ ಕೆಲಸ ಎಲ್ಲರೂ ಏನು ನಾವೇ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಅದಕ್ಕಿಂತ ಮೀರಿ ಎಲ್ಲರೂ ಕೆಲಸ ಮಾಡಿದ್ದಾರೆ ಅದರ ಔಟ್ ನೀವು ನೋಡ್ತೀವಿ